ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ರಾಜ್ಯ ರಾಜಕೀಯದಲ್ಲಿ ಸಿಎಂ ಕುರ್ಚಿಗಾಗಿ ಕಾಂಗ್ರೆಸ್ನೊಳಗೆ ಹಗ್ಗ ಜಗ್ಗಾಟ ನಡೀತಾ ಇರೋ ಹೊತ್ತಲ್ಲಿ AICC ಅಧ್ಯಕ್ಷ Mallikarjun Kharge ರೊಚ್ಚಿಗೆದ್ದಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಮಗೆ ಸಿಎಂ ಆಗುವ ಅವಕಾಶ ಹೇಗೆ ಕೈ ತಪ್ಪಿತು ಅನ್ನೋ ಬಗ್ಗೆ Kharge ಬಹಿರಂಗವಾಗಿ ಮಾತನಾಡಿದ್ದಾರೆ. ಹೀಗಾಗಿ ಈ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಭಾರಿ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಯಾಕಂದ್ರೆ ತಮ್ಮದೇ ಪಾರ್ಟಿ ಮೇಲೆ ತಮಗೆ ಹೇಗೆಲ್ಲ ಮೋಸ ಆಯಿತು ಅನ್ನೋದನ್ನ Mallikarjun Kharge ಅವರು, ಕಾಂಗ್ರೆಸ್ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರು, ಗೊಳೋ ಅಂತ ಹೇಳಿ ಹೊರಗೆ ಹಾಕಿದ್ದಾರೆ. ವೇದನೆಯನ್ನು ಹೊರಗೆ ತೊಡ್ಕೊಂಡ್ಬಿಟ್ಟಿದ್ದಾರೆ. Kharge ಅವರಿಗೆ ಸಿ ಎಂ ಕುರ್ಚಿ ತಪ್ಪಿದೆ ಅನ್ನೋದು ಹೊಸ ವಿಚಾರ ಅಲ್ಲ. ಆದರೆ ಸಿ ಎಂ ಕುರ್ಚಿಗೆ ಭಾರಿ ಯುದ್ಧ ಈಗ ನಡೀತಿರೋ ಹೊತ್ತಲ್ಲಿ, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿ ತುಂಬ ಜನ ಬಾಯ ಕಳ್ಕೊಂಡು ಕೂತಿರೋ ಹೊತ್ತಲ್ಲಿ Kharge ತಮ್ಮ ಪಕ್ಷದಿಂದಲೇ ಅನ್ಯಾಯ ಆಗಿದೆ ಅನ್ನೋ ರೀತಿಯಲ್ಲಿ ಗೋಳು ತೋಡ್ಕೊಂಡಿರೋದು ಬಹಿರಂಗವಾಗಿ ಆನ್ ಕ್ಯಾಮರಾ ತೀವ್ರ ಚರ್ಚೆಗೆ ಗ್ರಾಸ ಆಗ್ತಿದೆ. ಹಾಗಿದ್ರೆ ನೈನ್ಟೀನ್ ನೈಂಟಿ ನೈನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿಜಕ್ಕೂ ಏನಾಗಿತ್ತು? Kharge ಅವರ ಸಿಎಂ ಕುರ್ಚಿಗೆ ನಿಜಕ್ಕೂ ತೊಡಕಾಗಿದ್ದು ಯಾರು ಆವಾಗ, ಮತ್ತು ಈ ಹೇಳಿಕೆ ಈಗಿನ ರಾಜಕಾರಣದ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Mallikarjun Kharge ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಹೆಸರು ಮಾಡಿ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಕಾಂಗ್ರೆಸ್ನ ಟಾಪ್ ಹುದ್ದೆಗೆ ಏರಿ ಕುಳಿತಿರೋ ವ್ಯಕ್ತಿ. ಹೈದರಾಬಾದ್ ನಿಜಾಮರ ಉಗ್ರ ಸೇನೆ ರಜಾಕಾರರ ದಾಳಿಯಾದಾಗ ಧಾರ್ಮಿಕ ಹಿಂಸೆ ಕೊಟ್ಟಾಗ ಅವರು ಆ ಟೈಮ್ನಲ್ಲಿ ಇಡೀ ಕುಟುಂಬವನ್ನು ಸುಟ್ಟು ಹಾಕಲಾಗಿತ್ತು Kharge ಅವರದು. ಆಗ ಬದುಕುಳಿದಿದ್ದು Kharge ಅವರು ಮಾತ್ರ. ಮುಂದೆ ಕಾರ್ಮಿಕ ಚಳುವಳಿಯ ಲೀಡರ್ ಆಗಿ ಬೆಳೆದ್ರು. ರಾಜಕೀಯ ರಂಗ ಪ್ರವೇಶ ಮಾಡಿ ಒಂಬತ್ತು ಬಾರಿ ಶಾಸಕ, ಎರಡು ಬಾರಿ ಸಂಸದ, ವಿಧಾನಸಭೆ, ಲೋಕಸಭೆ, ರಾಜ್ಯಸಭೆ ವಿಪಕ್ಷ ನಾಯಕರಾಗೂ ಕೂಡ ಒಟ್ಟು ಐವತ್ತೆರಡು ವರ್ಷ ರಾಜಕೀಯ ಅನುಭವವನ್ನೇ ಹೊಂದಿದ್ದಾರೆ. ಸದ್ಯ ಅವ್ರನ್ನ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರ ಹುದ್ದೆಯಲ್ಲೂ ಕೂರಿಸಿದ್ದಾರೆ. ಆದರೆ Kharge ತಾವು ಇಷ್ಟೆಲ್ಲ ಆದರೂ ರಾಜ್ಯದ ಸಿ ಎಂ ಆಗ್ಲಿಲ್ಲಲ್ಲ ಅನ್ನೋ ಒಂದು ಕೊರಗು ಅವ್ರಿಗೆ ಕಾಡ್ತಾನೆ ಇದೆ. ರಿಯಲ್ ಎಕ್ಸಿಕ್ಯೂಟಿವ್ ಪವರ್ ಇರೋದು ಎಲ್ಲಿ? ಒಂದು ರಾಜ್ಯದ ಮುಖ್ಯಮಂತ್ರಿ ಆದಾಗ, ಪ್ರಧಾನಿಯಲ್ಲಾದಾಗ. ಆದರೆ ಅಷ್ಟೆಲ್ಲ ಯೋಗ್ಯತೆ ಇದ್ರೂ ಕೂಡ ನನ್ನನ್ನು ಸಿ ಎಂ ಆಗಲಿಕ್ಕೆ ನಮ್ಮ ಪಾರ್ಟಿಯವರು ಬಿಡಲಿಲ್ಲ ಅನ್ನೋ ಬೇಸರ ಅವರಿಗಿದೆ. ಈಗ ಅದನ್ನು Kharge ಹೊರಗೆ ಹಾಕಿದ್ದಾರೆ. ವಿಜಯಪುರದಲ್ಲಿ ನಡೆದ ಬಿ ಎಲ್ ಡಿ ಸಂಸ್ಥೆಯ ಸಂಸ್ಥಾಪನಾ ಸ್ಮರಣೆ ಕಾರ್ಯಕ್ರಮದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಾವು ಸಿ ಎಂ ಆಗುವ ಅವಕಾಶ ಹೇಗೆ ಕೈ ತಪ್ಪಿತು ಅನ್ನೋದ್ರ ಬಗ್ಗೆ Kharge ಓಪನ್ ಆಗಿ ಮಾತನಾಡಿದ್ದಾರೆ. ತೊಂಬತ್ತೊಂಬತ್ತರ ಟೈಮ್ನಲ್ಲಿ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ನಡೀತು. ಆಗ ನಾನು ಕಾಂಗ್ರೆಸ್ ಪಾರ್ಟಿಯಿಂದ ಶಾಸಕಾಂಗ ಪಕ್ಷದ ನಾಯಕನಾಗಿದ್ದೆ. ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರೋಕೆ ತುಂಬ ಪ್ರಯತ್ನ ಪಟ್ಟಿದ್ದೆ. ರಾಜ್ಯದ ಮೂಲೆ ಮೂಲೆ ಸುತ್ತಾಡಿ ಅವಿರತ ಪ್ರಯತ್ನ ಮಾಡಿದ್ದೆ. ಅದರಂತೆ ನಮ್ಮ ಪ್ರಯತ್ನಕ್ಕೂ ಫಲ ಸಿಕ್ಕಿತ್ತು. ಕಾಂಗ್ರೆಸ್ ಇನ್ನೂರ ಇಪ್ಪತ್ನಾಲ್ಕು ಸ್ಥಾನಗಳ ಪೈಕಿ ನೂರ ಮೂವತ್ತೆರಡು ಸ್ಥಾನಗಳನ್ನು ಗೆದ್ದು ಭರ್ಜರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂತು.
ಆದರೆ ಆಗ ನಡೆದಿದ್ದೇ ಬೇರೆ. ನಾನು ಹಗಲಿರುಳು ಪಕ್ಷಕ್ಕಾಗಿ ದುಡಿದಿದ್ದೆ. ಸರ್ಕಾರ ನಮ್ಮದೇ ಬಂದರೂ ಕೂಡ ಸಿ ಎಂ ಆಗಿದ್ದು ಯಾರು ಗೊತ್ತಾ? ಕೇವಲ ನಾಲ್ಕು ತಿಂಗಳ ಹಿಂದೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದ SM Krishna ಅವರು ಅಂತ Kharge ಹೇಳ್ಕೊಂಡಿದ್ದಾರೆ. ನಾನು ಹಿಂದಿನ ಐದು ವರ್ಷಗಳ ಕಾಲ ಬಿಡುವಿಲ್ಲದ ಪಕ್ಷಕ್ಕೋಸ್ಕರ ಕೆಲಸ ಮಾಡಿದೆ ಅಧಿಕಾರಕ್ಕೆ ತರಕ್ಕೆ. ಆದರೆ ನಾಲ್ಕು ತಿಂಗಳ ಹಿಂದಷ್ಟೇ ಪಕ್ಷಕ್ಕೆ ಬಂದು ಸಿ ಎಂ ಆಗಿಬಿಟ್ರು. ಹೀಗಾಗಿ ನನ್ನ ಶ್ರಮ ವ್ಯರ್ಥ ಆಯಿತು, ಆ ನೋವು ನನಗಿದೆ ಅಂತ Kharge ತಮ್ಮ ಹಳೆ ನೋವನ್ನು ಹೇಳ್ಕೊಂಡಿದ್ದಾರೆ. ಅಲ್ಲದೆ ಆಗ ನನ್ನ ಎಲ್ಲ ಪ್ರಯತ್ನಗಳು ವ್ಯರ್ಥ ಆದಂತೆ ಅನಿಸಿತ್ತು. ಆಗ ಕೆಲ ಸ್ವಾಮೀಜಿಗಳೇ ಹೇಳಿದರು ನನ್ನ ಸೇವೆಯೆಲ್ಲ ನೀರಲ್ಲಿ ಹೋಯಿತು ಅಂತ ಹೇಳಿದರು. ಇಂಥ ಅನೇಕ ನಿದರ್ಶನಗಳಿವೆ. ಆದರೆ ಅವುಗಳೆಲ್ಲದರ ಬಗ್ಗೆ ಒಮ್ಮೆಲೆ ಮಾತನಾಡೋದು ಸೂಕ್ತ ಅಲ್ಲ, ಇನ್ನೂ ಸುಮಾರಿದೆ ಅಂತ Kharge ಹೇಳಿದ್ದಾರೆ. ಅಷ್ಟೇ ಅಲ್ಲ, ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ನಾನು ಯಾವುದೇ ಹುದ್ದೆ ಹಿಂದೆ ನಾನು ಹೋಗಿಲ್ಲ, ತಾನಾಗಿ ಎಲ್ಲ ಹುದ್ದೆಗಳು ನನಗೆ ಒಲಿದು ಬಂದವು, ಇದು ಮಾತ್ರ ಬರಲಿಲ್ಲ ಅಂತ ಹೇಳಿದ್ದಾರೆ. ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಿಂದ ಹಿಡಿದು ಈಗ A I C C ಅಧ್ಯಕ್ಷನಾಗಿದ್ದೀನಿ. ನಾನು ಅಧಿಕಾರದ ಬೆನ್ನತ್ತಿ ಯಾವತ್ತಿಗೂ ಹೋಗಿಲ್ಲ, ಎಲ್ಲವೂ ಅದಾಗಿ ನನ್ನ ಬಳಿ ಬಂದಿದೆ. ನನ್ನ ಪ್ರಯತ್ನದ ಫಲದಿಂದ ಅದೆಲ್ಲ ಸಿಕ್ಕಿದೆ ಅಂತ Kharge ಹೇಳಿದ್ದಾರೆ. ಆದರೆ ನಾನು ಪಕ್ಷ ನಿಷ್ಠೆ ತೋರಿಸಿ ಕೆಲಸ ಮಾಡದೆ ಯಾವುದಕ್ಕೂ ಆಸೆ ಪಟ್ಟಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯುವ ಮುನ್ನ Seven Sands tourism company Kashi ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಆಫರ್ ಪ್ರೈಸ್ ಕೇವಲ ಮೂವತ್ತಾರು ಸಾವಿರದ ಐನೂರು ರೂಪಾಯಿ ಮಾತ್ರ. ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, Gaya, Bodh Gaya four night five days trip ಇದು. ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four seven Kannada tour manager ಸೌಲಭ್ಯ, ಹಿರಿಯ ನಾಗರಿಕರಿಗೆ ವಿಶೇಷ ಕೇರ್ ಇರುತ್ತೆ. ಹೊರಡೋ ದಿನ ಹತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಕೂಡ ಬುಕ್ ಮಾಡಿ. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ. ಸ್ನೇಹಿತರಲ್ಲಿ ಗಮನಿಸಿದ್ರೆ ಸರಿಯಾಗಿ Kharge ಅವರಿಗೆ ಸಿಎಂ ಹುದ್ದೆ ಮಿಸ್ ಆಗಿರೋದು ಒಂದೆರಡು ಬಾರಿ ಅಲ್ಲ. ಕಾಂಗ್ರೆಸ್ ಜೆಡಿಎಸ್ನ ಮೊದಲ ಸಮ್ಮಿಶ್ರ ಸರ್ಕಾರ ಆಯ್ತಲ್ಲ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಐದರ ಟೈಮ್ನಲ್ಲಿ, ಆ ಟೈಮ್ನಲ್ಲೂ ಕೂಡ ಸಮ್ಮಿಶ್ರ ಸರ್ಕಾರ ಟೈಮ್ನಲ್ಲಿ Kharge ಅವ್ರನ್ನ ಸಿಎಂ ಮಾಡ್ಬೋದಾಗಿತ್ತು. ಆದರೆ ಪೊಲಿಟಿಕಲಿ ಲೈಟ್ ವೇಟ್, ವೋಟ್ ಬ್ಯಾಂಕ್ನ ಬಲ ಡೆವಲಪ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದ, ಜಾತಿಯ ಬಲ ಇಲ್ಲದ Dharam Singh ಅವ್ರನ್ನ ಮಾಡಿದ್ರೆ ಮಾತ್ರ ಬೆಂಬಲ ಅಂತ ಹೇಳಿ ದೇವೇಗೌಡರು ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು. ಅವಾಗ ಅವಾಗಲೂ ಕೂಡ ಎಲ್ಲ ಸೇರ್ಕೊಂಡು Kharge ಅವ್ರಿಗೆ ಕೈ ಕೊಟ್ಟರು ಅನ್ನೋ ಒಂದು ಆರೋಪಗಳನ್ನ ಮಾಡಲಾಗುತ್ತೆ. ಅದಾದ್ಮೇಲೆ ಎರಡ್ ಸಾವಿರದ ಹದಿಮೂರರಷ್ಟೊತ್ತಿಗೆ ಇನ್ನೊಂದು ಅವಕಾಶ ಸಿಗುತ್ತೆ ಅನ್ನೋಕ್ಕಿಂತ ಮುಂಚೆ ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಬಂದಿದ್ರು. ಬಂದ್ ಬಂದವ್ರನ್ನ ಅವ್ರನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಮಾಡಲಾಯಿತು. ಎಗೇನ್ Kharge ಅವರಿಗೆ ಅವಾಗಲೂ ಕೂಡ ಮುಖ್ಯಮಂತ್ರಿ ಸ್ಥಾನ ಸಿಗಲಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಂತೂ ಸಿದ್ದರಾಮಯ್ಯ ಅವರೇ ಮುಂದೆಲ್ಲ ನಿಂತ್ಕೊಂಡು ಆಲ್ರೆಡಿ ಒಂದ್ಸಲ ಸಿ ಎಂ ಆಗಿದ್ರು. ಎರಡನೇ ಬಾರಿ ಗೆದ್ರೆ ಅವರೇ ಅನ್ನೋದು ಎಲ್ಲರಿಗೂ ಕ್ಲಿಯರ್ ಇತ್ತು. ಸೊ Kharge ಅವರಿಗೆ ನಿರಂತರವಾಗಿ ಐವತ್ತು ವರ್ಷ ಪಕ್ಷ ಕೆಲಸ ಮಾಡಿದ್ರು ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆಗೆ ಕರ್ಕೊಂಬಂದು ಕೂರಿಸ್ಬೋದು ಅಂತ ಅನಿಸೋ ವ್ಯಕ್ತಿಗೂ ಕರ್ನಾಟಕದ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಆಗಲಿಲ್ಲ. ಪದೇ ಪದೇ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದೆ ಕಾಂಗ್ರೆಸ್ ಪಾರ್ಟಿ, ಆದರೂ ಮಾಡಲಿಲ್ಲ ಅನ್ನೋದು ಅವರಿಗಿರೋ ಬೇಜಾರು. ಸಿದ್ದರಾಮಯ್ಯ ಅವ್ರನ್ನೇ ತಗೊಳ್ಳಿ, ಮೂಲತಃ ಕಾಂಗ್ರೆಸ್ಸಿಗರಲ್ಲ ಅವರು, ಜೆ ಡಿ ಎಸ್ ಅಲ್ಲೆಲ್ಲ ಇದ್ದವರು.
SM Krishna ಪ್ರಜಾ ಸೋಷಲಿಸ್ಟ್ ಪಾರ್ಟಿಯಿಂದ ಬಂದು ಕಾಂಗ್ರೆಸ್ ಸೇರಿದ ಕೆಲವೇ ತಿಂಗಳಲ್ಲಿ ಮುಖ್ಯಮಂತ್ರಿ ಆದವರು. ಹೀಗಾಗಿ Kharge ಅವರು ಎಲ್ಲ ಬೇಸರವನ್ನ ಒಟ್ಟಿಗೆ ಹೊರಹಾಕಿದ್ದಾರೆ. ನನಗೆ ಯಾಕಿಲ್ಲ ಅನ್ನೋ ರೀತಿಯಲ್ಲಿ ಕೇಳಿದ್ದಾರೆ. ಸ್ನೇಹಿತರೆ, Kharge ಅವರು ಕಾನೂನು ಪದವೀಧರರು. ಸರ್ಕಾರಿ ಕಾಲೇಜಿನಲ್ಲಿದ್ದಾಗ ವಿದ್ಯಾರ್ಥಿ ಸಂಘಟನೆಗಳ ಲೀಡರ್ ಆಗಿದ್ರು. ಕಾರ್ಮಿಕ ಒಕ್ಕೂಟಗಳ ಪರವಾಗಿನೂ ಕೆಲಸ ಮಾಡ್ತಿದ್ರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಸೇರಿ ಕಲಬುರಗಿ ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕಾಂಗ್ರೆಸ್ನಿಂದ first time M L A ಆದರು. ಅಲ್ಲಿಂದ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಎರಡು ಸಾವಿರದ ಎಂಟರವರೆಗೆ ನಿರಂತರ ಒಂಬತ್ತು ಬಾರಿ ಶಾಸಕರಾಗಿ ಆಯ್ಕೆಯಾದರು. ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಿರಂತರವಾಗಿ ಲೋಕಸಭೆಗೂ ಆಯ್ಕೆಯಾದರು. ನಂತರ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಉಮೇಶ್ ಜಾಧವ್ ವಿರುದ್ಧ ಕಲಬುರಗಿ ಕ್ಷೇತ್ರದಲ್ಲಿ ಸೋತಿದ್ರು. ಅಲ್ಲಿ ತನಕ ಒಟ್ಟು ನಿರಂತರವಾಗಿ ಹನ್ನೊಂದು ಚುನಾವಣೆ ಗೆದ್ದಿದ್ದ ಇವ್ರನ್ನ ಸೋಲಿಲ್ಲದ ಸರದಾರ ಅನ್ನೋ ಹಣೆಪಟ್ಟಿಯಿಂದ ಕರೆಯಲಾಗ್ತಾ ಇತ್ತು. ಆದರೆ ಮುಖ್ಯಮಂತ್ರಿ ಸ್ಥಾನ ಮಾತ್ರ ಸಿಗಲೇ ಇಲ್ಲ. ಆಗಲೇ ಹೇಳಿದ ಹಾಗೆ SM Krishna ಅವ್ರಿಗಾಯ್ತು, ಇವ್ರಿಗಾಗಲಿಲ್ಲ ಅಂತ ಹೇಳ್ಕೊಂಡ್ರು ಅಲ್ಲ ನೈನ್ಟೀನ್ ನೈಂಟಿ ನೈನಲ್ಲಿ ಇವರು. ಆವಾಗ ಏನಾಯಿತು, ನಂತರ ಬಂದ ಕಾಂಗ್ರೆಸ್ ಸರ್ಕಾರದ ಸಂಪುಟದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ರು. ಎರಡು ಸಾವಿರದ ನಾಲ್ಕರಲ್ಲಿ ಬಂದ ಧರ್ಮಸಿಂಗ್ ಕ್ಯಾಬಿನೆಟ್ನಲ್ಲೂ ಕೂಡ ಸಾರಿಗೆ ಸಚಿವರಾಗಿ ಕೆಲಸ ಮಾಡಿದ್ರು. ಹೀಗಾಗಿ ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿ ಎಂ ಕುರ್ಚಿಗಾಗಿ ಗುದ್ದಾಟ ನಡೀತಿರೋ ವೇಳೆ ನನ್ನ ಥರ ನೀವು ಪಕ್ಷಕ್ಕೆ ಕೆಲಸ ಮಾಡಿ, ಪಕ್ಷ ನಿಮ್ಮನ್ನು ಗುರುತಿಸಿ ದೊಡ್ಡ ಜವಾಬ್ದಾರಿ ಕೊಡುತ್ತೆ, ಟೈಮ್ ಬಂದಾಗ ಕೊಡುತ್ತೆ, ಇಲ್ಲ ಅಂದರೆ ಪಕ್ಷಕ್ಕೆ ಕೆಲಸ ಮಾಡ್ತಿರಬೇಕು ಅನ್ನೋ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರಾ? ಆ ರೀತಿ ವಿಶ್ಲೇಷಣೆ ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ? ಆ ಎಲ್ಲ ಸಂದರ್ಭಗಳಲ್ಲಿ ಹೇಳಿದ್ವಲ್ಲ ಚಾನ್ಸಸ್, ಅವಾಗ Kharge ಅವರು ಸಿ ಎಂ ಆಗಬೇಕಾಗಿತ್ತಾ ಅಥವಾ ಯಾರು ಆದರೂ ಅದೇ ಸರಿ Kharge ಅವರು ಬೇಡ ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.